ಜನಕಲ್ಯಾಣ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಬರುವ ಬೆಲ್ ಐಕಾನ್ ಅನ್ನು ತಪ್ಪದೇ ಕ್ಲಿಕ್ ಮಾಡಿ. ಸ್ನೇಹಿತರೆ, RTE 2019-20ನೇ ಸಾಲಿನ ಆನ್ಲೈನ್ ಅಪ್ಲಿಕೇಶನ್ ಅರ್ಜಿಯನ್ನು ಕರೆಯಲಾಗಿದೆ. ಇಂದಿನಿಂದಲೇ ಆನ್ಲೈನ್ ಅಪ್ಲಿಕೇಶನ್ ಅರ್ಜಿಗಳನ್ನು ತುಂಬಲು ಅವಕಾಶ ಕಲ್ಪಿಸಲಾಗಿದೆ. schooleducation.com ವೆಬ್ಸೈಟ್ನಲ್ಲಿ ಈಗಾಗಲೇ ಅಧಿಸೂಚನೆ ಹೊರಡಿಸಲಾಗಿದೆ. ಹೀಗಾಗಿ ತಾವು ಆದಷ್ಟು ಬೇಗ ಇಂದಿನಿಂದಲೇ ಅಥವಾ ನಾಳೆಯಿಂದಲೇ ಆನ್ಲೈನ್ನಲ್ಲಿ ಅಪ್ಲಿಕೇಶನನ್ನು ಸಲ್ಲಿಸಬಹುದು. ಅದಕ್ಕಾಗಿ ಮಕ್ಕಳಿಗೆ ನೀವು ಎಲ್ಲ ಮಾಹಿತಿಯೊಂದಿಗೆ schooleducation.com ಗೂಗಲ್ನಲ್ಲಿ ಹೋಗಿ schooleducation.com ಎಂದು ಟೈಪ್ ಮಾಡಿ, ಆಗ ಹೋಮ್ ಪೇಜ್ ನಿಮಗೆ ತೋರಿಸುತ್ತದೆ. ನಂತರ ಅದರಲ್ಲಿ ನೀವು ಹೋಮ್ ಪೇಜ್ನಲ್ಲಿ ಈ ರೀತಿ application submission for RTE 2019 seat selection process ಎಂದು ತೋರಿಸುತ್ತೆ. ಅದರ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಆಧಾರ್ ಕಾರ್ಡ್ ಇದ್ದರೆ ಎಸ್ ಎಂದು, ಅಥವಾ ಆಧಾರ್ ಕಾರ್ಡ್ ಇಲ್ಲ, ಈಗಾಗಲೇ ನೀವು ಅಪ್ಲೈ ಮಾಡಿದ್ದೀರಿ ಆಧಾರಕ್ಕೆ, ನಿಮ್ಮ ಹತ್ರ ಎನ್ರೋಲ್ಮೆಂಟ್ ಇದೆ ಅಂದರೆ ಆಧಾರ್ ಕಾರ್ಡ್ ಅಪ್ಲೈ ಮಾಡಿರ್ತಕ್ಕಂತಹ ಒಂದು ದಾಖಲೆ ಇದೆ, ಆ ದಾಖಲೆ ಇದ್ದರೆ ಆಧಾರ್ ಕಾರ್ಡ್ ನೋ ಎಂದು ನೀವು ಕ್ಲಿಕ್ ಮಾಡಿ ಪ್ರೊಸೀಜರ್ ಕ್ಲಿಕ್ ಮಾಡಿದರೆ ಆ ಎನ್ರೋಲ್ಮೆಂಟ್ ನಂಬರ್ ಕೇಳುತ್ತೆ, ಮಗುವಿನ ಹೆಸರು, ಡೇಟ್ ಆಫ್ ಬರ್ತು, ಮಗುವಿನ ಲಿಂಗ, ವಿಳಾಸ, ತಂದೆಯ ಹೆಸರು, ವಿಳಾಸದ ಬರುವಂತಹ ನಿಮ್ಮ ಆಯ್ಕೆಯ ಶಾಲೆ ವಾರ್ಡ್ ಹೆಸರು, ಈ ಎಲ್ಲ ಮಾಹಿತಿ ವಿವರವಾಗಿ ನೀವಿಲ್ಲಿ ತುಂಬಬೇಕಾಗುತ್ತದೆ. ನೀವು ಒಂದು ವೇಳೆ ಈ ಮಾಹಿತಿಯನ್ನು ತುಂಬಕ್ಕಾಗ್ತಾ ಇಲ್ಲ ಅಂದರೆ ನಿಮ್ಮ ಸಮೀಪದ ಇಂಟರ್ನೆಟ್ ಸೆಂಟರ್ಗೆ ಭೇಟಿ ಕೊಟ್ಟು ನೀವು ಈ ಮಾಹಿತಿಯನ್ನು ತುಂಬಬಹುದು. ಅದರ ಜೊತೆಗೆ ಇಲ್ಲಿ ಮಗುವಿನ ಭಾವಚಿತ್ರ ಫೋಟೋ ಒಂದು ಮತ್ತು ಅದರ ಜೊತೆಗೆ ನೀವು ಆಧಾರ್ ಕಾರ್ಡ್ ಅಪ್ಲೈ ಮಾಡಿದರೆ, ಇನ್ನೂ ಬರದೇ ಹೋಗಿದ್ದರೆ ಎನ್ರೋಲ್ಮೆಂಟ್ ನಂಬರನ್ನು ಆ ಕಾಪಿಯನ್ನು ಅಪ್ಲೋಡ್ ಮಾಡಬೇಕಾಗುತ್ತೆ. ಹಾಗಾಗಿ ತಾವು ಆಧಾರ್ ಕಾರ್ಡ್ ಮತ್ತು ಇನ್ಕಮ್ ಕಾಸ್ಟ್ ಹಾಗೂ ಮಗುವಿನ ಭಾವಚಿತ್ರದೊಂದಿಗೆ ಸಂಪೂರ್ಣ ವಿಳಾಸದ ಮಾಹಿತಿಯೊಂದಿಗೆ ನೀವು ಈ ಆನ್ಲೈನ್ ಅಪ್ಲಿಕೇಶನನ್ನು ಸಲ್ಲಿಸಬಹುದಾಗಿದೆ. ಹಾಗಾಗಿ ಇಲ್ಲಿ ಫೋಟೋ ಅಪ್ಲೋಡ್ ಮಾಡೋದು ಮತ್ತು ಆಧಾರ್ ಕಾರ್ಡ್ ಇದ್ದರೆ ಆಧಾರ್ ಕಾರ್ಡು, ಇಲ್ಲ ಅಂದರೆ ಅದರ ಎನ್ರೋಲ್ಮೆಂಟ್ ನಂಬರನ್ನು ಕಾಪಿಯನ್ನು ತಾವು ಅಪ್ಲೋಡ್ ಮಾಡಬೇಕಾಗುತ್ತೆ. ಈ ಎಲ್ಲ ಮಾಹಿತಿಯೊಂದಿಗೆ ಆದಷ್ಟು ಬೇಗ ತಾವು ಹೋಗಿ ಇಂದಿನಿಂದಲೇ ನೀವು RTE ಅಡಿಯಲ್ಲಿ ಅಪ್ಲಿಕೇಶನನ್ನು ಹಾಕಬಹುದು. ಹಾಗಾಗಿ ನೀವು ಆದಷ್ಟು ಬೇಗ ಆನ್ಲೈನ್ ಸೆಂಟ್ರಿಗೆ ಹೋಗಿ ಅಥವಾ ನೀವು ಮನೆಯಲ್ಲೇ ಬರ್ತಾ ಇದ್ದರೆ ಮೊಬೈಲ್ನಲ್ಲಿಯೋ, ನಿಮ್ಮಲ್ಲಿ ಕಂಪ್ಯೂಟರ್ ಇದ್ದರೆ ಕಂಪ್ಯೂಟರ್ನಲ್ಲಿಯೂ ನೀವೇ ಸಹ ಇದರಲ್ಲಿ ಮಾಹಿತಿಯನ್ನು ತುಂಬಿ ಅಪ್ಲಿಕೇಶನನ್ನು ಅಪ್ಲೋಡ್ ಮಾಡಬಹುದು. ಆದಷ್ಟು ಬೇಗ ಈ ಮಾಹಿತಿಯನ್ನು ತುಂಬಿ RTE ಅಡಿಯಲ್ಲಿ ಉಚಿತ ಸೀಟುಗಳನ್ನು ಪಡೆಯಬೇಕೆನ್ನುವುದು ನಮ್ಮ ಒಂದು ಆಶಯ. ಈ ಮಾಹಿತಿ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನಮಸ್ಕಾರ, ಧನ್ಯವಾದಗಳು.